ಕರ್ನಾಟಕ ಯುವಘರ್ಜನೆ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ರೋಹಿತ್.ಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕ ಯುವಘರ್ಜನೆ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಉಮೇಶ್ ಹಾಗೂ ಕರ್ನಾಟಕ ಯುವಘರ್ಜನೆ ವೇದಿಕೆಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಅರುಣ್ ಆರ್ ರವರು ರೋಹಿತ್ ಅವರ ನಿವಾಸದಲ್ಲಿ ಹುಟ್ಟುಹಬ್ಬದ ಶುಭ ಕೋರಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರೋಹಿತ್ ರವರ ಕುಟುಂಬದ ಸದಸ್ಯರು ಮತ್ತು ಕರ್ನಾಟಕ ಯುವಘರ್ಜನೆ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಉಮೇಶ್, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಅರುಣ್ ಆರ್, ನಾಗರಾಜ್, ಅರುಣ್ ಉಪಸ್ಥಿತರಿದ್ದರು.
ಸರ್, ಇವತ್ತು ಮೈಸೂರು ಭಾಗದಲ್ಲಿ ಒಳ್ಳೆಯ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಮೈಸೂರು ಒಂದೇ ಅಲ್ಲ, ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ನಮ್ಮ ಸ್ನೇಹಿತರು ಸಂಘನ ಇಷ್ಟಪಟ್ಟು ಅವರೇ ಹುಡ್ಕೊಂಬಂದು ರಾಜ್ಯಾಧ್ಯಕ್ಷನ ಭೇಟಿಯಾಗಿ, ಸೊ ಇಂಥ ಎಲ್ಲ ಒಂದು ಸಂತೋಷದ ಸಮಯದಲ್ಲಿ.
ಕರ್ನಾಟಕ ಯುವಘರ್ಜನೆ ವೇದಿಕೆ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಅರುಣ್ ಮಾತಾಡ್ತಾ ಇದ್ದೀನಿ. ನಾನು ಹೇಳಕ್ಕೆ ಏನು ಬಯಸ್ತೀನಿ ಅಂದರೆ, ನಮ್ಮ ರೋಹಿತ್ ಅಣ್ಣನ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೆ ನಾನು, ಇಟ್ಕೋಬೇಕು ಮಾಡಬೇಕು ಅಂದ್ಕೊಂಡಿದ್ದೆ ಮೈಸೂರು ಭಾಗದಲ್ಲಿ. ಮಾಡೋಕ್ಕಾಗದೇ ಇರೋ ಕಾರಣಕ್ಕೋಸ್ಕರ ನಾನು ಬೆಂಗಳೂರು ಭಾಗದಲ್ಲಿ ಬಂದು ಮಾಡಬೇಕು ಅಂದ್ಕೊಂಡು ಬಂದು ಮಾಡಿದ್ದೀನಿ ಅವ್ರ ಮನೆಗೆ ಬಂದು.
ಇದೇ ಜಾಸ್ತಿ.
ಮುಂದಿನ ದಿನದಲ್ಲಿ ನಾನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಸ್ಕೊಂಡಿದ್ದೀನಿ. ಅವ್ರನ್ನ ಕರೆಸಿ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರೋಹಿತಣ್ಣ. ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು 100 ವರ್ಷ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಕಾಪಾಡಲಿ ಅನ್ನೋದನ್ನ ಬಯಸ್ತೀನಿ.
ಜೊತೇಲಿ ಇವತ್ತು ನಾವೆಲ್ಲ ಸೇರಿರೋದು ಅದು ನನ್ನ ಹುಟ್ಟುಹಬ್ಬದ ಸೌಭಾಗ್ಯ ಅಂತ ತಿಳ್ಕೊತೀನಿ. ಸೊ ನನ್ನ ಸ್ನೇಹಿತರಿಗೆಲ್ಲ ಒಳ್ಳೇದಾಗಲಿ, ಸೊ ನಮ್ಮ ಸಂಘ ಬೆಳೀಲಿ, ನಮ್ಮ ಒಂದು ಕನಸೇನಿದೆ ಅದೆಲ್ಲ ನನಸಾಗಲಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಾಯಿ ಚಾಮುಂಡೇಶ್ವರಿ ನಮ್ಮೆಲ್ಲರಿಗೂ, ನಮ್ಮ ಎಲ್ಲ ಪದಾಧಿಕಾರಿಗೂ ಒಳ್ಳೇದು ಬಯಸಲಿ, ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರೋಹಿತ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ತಾಯಿ ಭುವನೇಶ್ವರಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ಆಶಿಸ್ತೇನೆ.
Thank you sir.